ಯಾಕಂದರೆ ಎಲ್ಲ ಶಿವಣ್ಣನ ಅಭಿಮಾನಿ ಎಲ್ಲ ದೊಡ್ಡ ದೊಡ್ಡ ಡಾಕ್ಟ್ರುಗಳೇ. ಏ ಶಿವಣ್ಣ ಹೇಳಿದಾರೆ ಒಂದು ಮಾತು ಅಂದರೆ, ಉಪೇಂದ್ರ ಅವರು ಬರೆದ್ರು ಪಾಪ ಸ್ಕ್ರಿಪ್ಟಲ್ಲಿ ಈ ರೈ ಹೆಸರಿದಲ್ಲ, ಅದನ್ನು ಡೈರೆಕ್ಟಾಗಿ ಇಡುವಾಗಿಲ್ಲ.
ಹ್ಞೂ
ಬಟ್ ಕರೆದಿದ್ದು ಫಸ್ಟು ಶಿವಣ್ಣ. ಓಂ ಸಿನಿಮಾದಿಂದಾಗಿ ನಂಗೆ ಅಲ್ಲಿ ರಾಯ್ ಹೆಸರು ಬಂದಿದ್ದು ಕ್ಯಾರೆಕ್ಟ್ರಿಂದ.
ಆ ಕ್ಯಾರೆಕ್ಟ್ರಿಂದಾಗಿ ಬಂತು.
ಅದನ್ನು ಶಿವಣ್ಣ ಅಂದ್ರೆ ತೂಗುದೀಪ್ ಶ್ರೀನಿವಾಸ್ ಅವರು ತೂಗುದೀಪ್ ಸಿನಿಮಾದಿಂದ ಬಂದಿದ್ದು. ಕೆಲವು ಕಲಾವಿದರಿಗೆ ಸಿನಿಮಾದ ಹೆಸರೇ ಕ್ಯಾರಿ ಓವರ್ ಆಗುತ್ತೆ.
ಕ್ಯಾರೆ
ತೆಲುಗು ಮಾಡೋಕೆ ಹೋದೆ, ರಾಯ ರೈ ಕದು ರಾಯ್ ರಾಯ್ ಅಂತ ಕ ಇದು ಕಲ್ಲು ಅಂದು. ಬಟ್ ಇತ್ತೀಚೆಗೆ ಗೊತ್ತಾಗಿದ್ದು ರಾಯ್ ಅಂದರೆ ರಾಯರ ಹೆಸರು.
ರಾಯರು, ರಾಘವೇಂದ್ರ ಸ್ವಾಮಿಗಳು.
ಈ ವನವಾಸ ಆಗಿದೆ ನನಗೆ ಹದಿನಾಲ್ಕು ವರ್ಷ. ವನವಾಸ ನಕ್ಷತ್ರ ರಾಮ ನಕ್ಷತ್ರದವರಿಗೆ ಅದೆಲ್ಲ ಇರ್ತದೆ.
ಹ್ಞೂ
ವನವಾಸ ನನಗೆ ಜೀವಾವಧಿ ಶಿಕ್ಷೆ. ನೋಡಿ, ಅವನು ಚಿಕ್ಕ ಮಗ, ಅವನಿಗೋಸ್ಕರ ನೀವು ಹೋಗಲೇಬೇಕು. ನಿಮ್ಮ ಏನು ಆತ್ಮಗೌರವ ಅಥವಾ ನನಗೆ ನಾಚಿಗೆ, ನನ್ನ ತೊಂದರೆ. ಧ್ರುವ ಅವ್ರ ಬಗ್ಗೆ ನಾವು ಟ್ಯಾಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅವ್ರದ್ದು ನಾನು ಫಸ್ಟ್ ಟೈಮು ಫೋನಲ್ಲಿ ಅವ್ರ ವಾಯ್ಸು ನಾನು ಯಾಕಂದರೆ ಅದನ್ನು ಹೇಳಿದ್ದು.
ಹ್ಞೂ ನೀವು ಅವ್ರ ಜೊತೆ ಕೆಲಸನೇ ಮಾಡಿಲ್ಲ. ಹ್ಞೂ
ಆಮೇಲೆ ನನಗೆ ಪಟ್ ಅಂತ ಮುಖದ ಮೇಲೆ ಜೈ ಆಂಜನೇಯ ಅಂತ ತಕ್ಷಣ ನಮ್ಮ ಅರ್ಧಾಂಗಿನಿ, ನಮ್ಮ ವೈಫ್ ಅಂತ ಅಂತೀವಿ, ಅವರು ಎಷ್ಟು ಒಂದು ಶಕ್ತಿ. ಗೀತಕ್ಕ ನಿನ್ನೆ ಕೂಡ ನನಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಟೆನ್ಷನ್ ಆಗಬೇಡಿ, ಕೊರಗಬೇಡಿ ನೀವು.
ಹ್ಞೂ ಹ್ಞೂ
ಹಾಂ ಆಯ್ತಕ್ಕ ಸರಿ, ನಾನು ಒಂದು ಸರಿ ಬರ್ತೀನಿ. ಇಲ್ಲ ಇಲ್ಲ ನಾನೇ ನಾವು ಬರ್ತೀವಿ, ಈಗ ಸ್ವಲ್ಪ ಆರಾಮ್ಸೆ ಇರಿ ನೀವು, ಯಾವುದೇ ಇದನ್ನು ತಗೋಬೇಡಿ, ನಾವೆಲ್ಲರೂ ಇಂಡಸ್ಟ್ರಿಯಲ್ಲಿ ಬರ್ತಾ ಇದ್ದಾರಲ್ಲ ನೋಡ್ತಿದ್ದೀನಿ, ನಾನು ಇದ್ದೀವಿ, ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ. ನಿನ್ನೆ ಆಯಿತು. ಆಮೇಲೆ ಅವರದ್ದು ಪ್ರೊಡ್ಯೂಸರ್ ಮನೆ ಅಡ್ರೆಸ್ ಎಲ್ಲ ತೊಗೊಂಡ್ರು.
ಹ್ಞೂ
ನಾನು ಹೇಳಿದೆ ಈ ಥರ ಇಲ್ಲಿ ಎರಡೆರಡು ಫೋನ್ ಇದೆ, ಒಂದು ಪಬ್ಲಿಕಲ್ಲಿ ಮಾತಾಡ್ತಿರ್ತೀನಿ, ಅವ್ರದ್ದು ಒಂದು ಇದು ಋಣ ಇದೆ ಪಬ್ಲಿಕ್, ಹೌದಾ ಅಲ್ವಾ ಮಾತಾಡ್ತಾರೆ, ಮಾತಾಡಲೇಬೇಕು.
ಹೌದು,
ಅದಕ್ಕೆ ಇದು ಪರ್ಸನಲ್ ಅಣ್ಣ ನಂಬರು, ಇವತ್ತೇ ಅಡ್ರೆಸ್ ಇದು ಮಾಡಿ ಲೊಕೇಶನ್ ಕಳಿಸಿರಿ, ಮಿಸ್ ಆದರೂ ನಾವು ಬಂದಿರ್ಬೋದು.
ಲೊಕೇಶನ್ ಮನೆ.
ಹೇಳಿದ್ರು ಒಂದು ಮಾತು, ಒಂದು ದಿನ ಬಿಫೋರ್ ಹೇಳಿ, ನಾನು ಯಾವುದೋ ಹಾಸ್ಪಿಟಲ್ ಹೋಗಿರ್ತೀನಿ, ಮನೆ ಬಂದು ವಾಪಸ್ ಹೋಗೋ ಥರ ಇರ್ಬೋದು.
ಹ್ಞೂ
ಖುಷಿಯಾಗೋಯ್ತು ಮನೇಲಿ ಎಲ್ಲರಿಗೂ ಕೂಡ. ಅಷ್ಟು ಮಾತಾಡಿದೆ ಅವ್ರ ಪವರ್. ಈಗ ನಾನು ಇಂಡಸ್ಟ್ರಿ ಇದ್ದವನೇ, ನನಗೊತ್ತು ಶಿವಣ್ಣನ ವ್ಯಾಲ್ಯೂ ಏನು ಅಂತ. ಹಾಗಿರುವಾಗ ಬಂದು ನಾವು ಇದ್ದೀನಿ ಜೊತೆಯಲ್ಲಿ, ಇದೆಲ್ಲ ಹೊರಗೆ ಬಂದರೆ ಹಾಸ್ಪಿಟ್ಲಲ್ಲಿ ನನಗೆ ಎಷ್ಟು ಇದೆಲ್ಲ ನೋಡ್ಕೊಳ್ತಾರೆ ಗೊತ್ತಾ.
ಹ್ಞೂ
ಯಾಕಂದರೆ ಎಲ್ಲ ಶಿವಣ್ಣನ ಅಭಿಮಾನಿ ಎಲ್ಲ ದೊಡ್ಡ ದೊಡ್ಡ ಡಾಕ್ಟ್ರುಗಳೇ. ಏ ಶಿವಣ್ಣ ಹೇಳಿದಾರೆ ಒಂದು ಮಾತು ಅಂದರೆ ಅದು ಇದೇ ಬೇರೆ. ನಾನು ಹೇಳಿದ್ದು ಎಲ್ಲ ಕಲಾವಿದರಿಗೂ ಇಷ್ಟಪಡ್ತಾರೆ.
ಹೌದು ಹೌದು.
ಸ್ವಲ್ಪ ನಾನು ಕೂಡ ಅವ್ರ ಜೊತೆಲಿ ಮಾಡಿದಾರಲ್ಲ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರು ಓ ಆ ಕಾಲದಿಂದ.
ಓಂ ಸಿನಿಮಾ ಅವಾಗಲೇ.
ಹಾಂ, ನನಗೆ ಒಂದು ಇನ್ನೊಂದು ಸೆಂಟಿಮೆಂಟು, ಈ ರಾಯ್ ಹೆಸರು ಫಸ್ಟ್ ಕರೆದಿದ್ದವರೇ ಉಪೇಂದ್ರ ಅವರು ಬರೆದ್ರು ಪಾಪ ಸ್ಕ್ರಿಪ್ಟಲ್ಲಿ ಈ ರೈ ಹೆಸರಿದಲ್ಲ, ಅದನ್ನು ಡೈರೆಕ್ಟಾಗಿ ಇಡುವಾಗಿಲ್ಲ, ರಾಯ್ ಅಂತ ಬರೆದ್ರು.
ಹ್ಞೂ
ಬಟ್ ಕರೆದಿದ್ದು ಫಸ್ಟು ಶಿವಣ್ಣ.
ರಾಯ್
ಶಿವಣ್ಣನೇ ಹೇಳಿದ್ರು ನನಗೆ ಆವಾಗ, ಮುಂದೆ ಈ ರಾಯ್ ಹೆಸರು ಪರ್ಮನೆಂಟ್ ಜೀವನದಲ್ಲಿ.
ಆ್ಯಕ್ಚುಲಿ ನಿಮ್ಮದು ರೈನಾ ರಾಯ್ನಾ ಸರ್?
ರೈನು ರಾಯ್ನಲ್ಲ, ಹರೀಶ್ ಆಚಾರ್ಯ, ಉಡುಪಿ ಆ ಕಡೆ.
ಎರಡು ರಾಯ್. ಓಹೋ. ಹ್ಞೂ ಹ್ಞೂ
ಈ ಸಿನಿಮಾದಿಂದಾಗಿ, ಅದು ನಾನು ಓಂ ಸಿನಿಮಾದಿಂದಾಗಿ ನಂಗೆ ರಾಯ್ ಹೆಸರು ಬಂದಿದೆ ಕ್ಯಾರೆಕ್ಟ್ರಿಂದ.
ರಾಯ್ ಆ ಕ್ಯಾರೆಕ್ಟ್ರಿಂದಾಗಿ ಬಂತು.
ಅದನ್ನು ಶಿವಣ್ಣ ಅಂದ್ರೆ ತೂಗುದೀಪ್ ಶ್ರೀನಿವಾಸ್ ಅವರು ತೂಗುದೀಪ್ ಸಿನಿಮಾದಿಂದ ಬಂದಿದ್ದು. ಕೆಲವು ಕಲಾವಿದರಿಗೆ ಸಿನಿಮಾದ ಹೆಸರೇ ಕ್ಯಾರಿ ಆಗುತ್ತೆ, ಅದು ತುಂಬ ಅದೃಷ್ಟ ಬೇಕು ಅಂದರು.
ಕ್ಯಾರೆ ಆಗುತ್ತೆ.
ಗೊತ್ತಿಲ್ಲ, ನಮ್ಮ ಮನೆಯಲ್ಲೆಲ್ಲ ಬೈದರು. ರಾಯನ ಹೆಸರು ಬಂದ್ಬಿಟ್ಟು ಮಾಡಿದ ಮೇಲೆ, ನಾನು ರಿಜಿಸ್ಟರ್ ಮಾಡಿಸಿದ ಮೇಲೆ ಬೈದೇ ಬಿಟ್ರು. ನಮ್ಮ ಹೆಸರು ಬಿಟ್ಟರು ನೀನು, ಅದೇನು ಹೆಸರು ರಾಯ್ ಅಂದ್ರೆ ಏನು ಅರ್ಥ ಇದೆಯಾ, ಅದಕ್ಕೆ ಏನಾದರೂ ಇದೆಯಾ, ಹಿಂದೆ ಮುಂದೆ ಏನಾದರೂ ಇದೆಯಾ? ಸ್ವಲ್ಪ ಸಮಯ ನಂತರ ಈ ಕೆಲವು ಆಂಧ್ರದ ಹಿಂದಿ ತೆಲುಗು ಎರಡು ಸಾವಿರ ಇಸ್ವಿಯಲ್ಲಿ ತೆಲುಗು ಮಾಡೋಕೆ ಹೋದೆ. ರಾಯ ರೈ ಕಾದು ರಾಯ್ ರಾಯ್ ಅಂತ ಕ ಇದು ಕಲ್ಲು ಅಂದರು
ಹ್ಞೂ ಹಾಂ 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 ಹ್ಞೂ
ತೆಲುಗಲ್ಲಿ. ನನಗೆ ಬಂದ ಹೆಸರು, ನಾನು ಅದನ್ನು ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಇತ್ತೀಚೆಗೆ ಗೊತ್ತಾಗಿದೆ ರಾಯ್ ಅಂದರೆ ರಾಯರ ಹೆಸರು.
ರಾಯರು, ರಾಘವೇಂದ್ರ ಸ್ವಾಮಿಗಳು.
ಸರ್ ಈ ಎರಡು ವರ್ಷ ಮೂರು ವರ್ಷ ಗೊತ್ತಾಗ್ತದೆ, ಕಣ್ಣು ಅಳ್ತಾ ಇರ್ತೀನಿ ಸರ್ ಯಾವಾಗ ಅದು ಗೊತ್ತಾಗಲ್ಲ, ಕಣ್ಣಲ್ಲಿ ಬರ್ತದೆ, ಒಬ್ಬನೇ ಗೊತ್ತಾಗ್ಬಿಡ್ತದೆ ಮನೆಯವರಿಗೆ. ಒಳಗಡೆ ಆತ್ಮ ಅಳಿಸುತ್ತೆ, ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಅದು ಅನುಭವ ಮಾಡ್ತಾರಲ್ಲ, ದೇವ್ರ ಜೊತೆ ಸ್ಪಂದನಿಸ್ತೀವಲ್ಲ, ಸ್ಪಂದಿಸಿದಾಗ ಎಲ್ಲ ಒಂದು ಕಡೆ ಉತ್ತರ ಬರುತ್ತಲ್ಲ, ಆಟೋಮೆಟಿಕ್ ಕಣ್ಣಲ್ಲಿ ಬಂದು ಇಳಿದು ಬಿಡ್ತದೆ. ಏನಕ್ಕೆ ಅದರಿಂದ ದೊಡ್ಡ ಕಥೆನೇ ಇದೆ ಸರ್, ರಾಯರ ಹಿಂದೆ ಒಂದು ದೊಡ್ಡ ಕಥೆ ಇದೆ ನನ್ನ ಲೈಫಲ್ಲಿ. ಇವತ್ತು ನಾನು ಉಸಿರಾಡ್ತಿದ್ದೀನಿ ಅಂದರೆ ಅದು ಮೂಲ ಬಂದವರೇ. ನಾನು ಶ್ರೀರಾಮ ನಕ್ಷತ್ರದವನು ನಾನು.
ಹೌದಾ?
ಹಾಂ, ಅದೆಲ್ಲ ಕೆಲವು ಕಥೆಗಳು ಕೆಲವರಿಗೆ ಅದು ಅರ್ಥ ಆಗೋದಿಲ್ಲ, ಕೆಲವೆಲ್ಲ ಸೆಂಟಿಮೆಂಟ್ಗಳಿದೆ.
ಹ್ಞೂ
ನಾನು ಈ ವನವಾಸ ಆಗಿದೆ ನನಗೆ ಹದಿನಾಲ್ಕು ವರ್ಷ ವನವಾಸ ನಕ್ಷತ್ರ, ರಾಮ ನಕ್ಷತ್ರದವರಿಗೆ ಅದೆಲ್ಲ ಇರ್ತದೆ.
ಹ್ಞೂ ಯಾವ ಥರ ವನವಾಸ ಆಗಿದೆ?
ವನವಾಸ ನನಗೆ ಜೀವಾಧಿ ಶಿಕ್ಷೆ
ಹಾಂ ಹಾಂ ಕರೆಕ್ಟು.
ಹದಿನಾಲ್ಕು ವರ್ಷ ಅದು ಗೆದ್ದು ಬಂದೆ. ಶ್ರೀರಾಮನಿಗಿಂತಲೂ ನನಗೆ ಬೇಗ ಬಿಡುಗಡೆ ಆಯಿತು. ಅಷ್ಟು ಇನ್ನೋಸೆಂಟ್ ನಾನು.
ಬಟ್ ಎಷ್ಟು ವರ್ಷ ಇದ್ರಿ ಸರ್?
ಒಂಬತ್ತು ತಿಂಗಳು ಒಂಬತ್ತು ಹತ್ತು ದಿನ ಒಂಬತ್ತು ದಿನ ಇದ್ದೆ. ಎರಡು ಗಂಡು ಮಕ್ಕಳೇ. ಶ್ರೀರಾಮನ ನಕ್ಷತ್ರ ಹುಟ್ಟಿದ ಪವರು ಈ ಹಾಂ ಹಾಂ ಅದು ಕೆಲವು ನಂಬಿಕೆ ಬರೋದಿಲ್ಲ.
ಲವಕುಶ ಲವಕುಶ ಅವರು.
ಆ ನಕ್ಷತ್ರಗಳು ತೋರಿಸುತ್ತೆ, ಆ ನಕ್ಷತ್ರ ಯಾರ್ಯಾರು ಹುಟ್ಟಿದ್ದಾರೆ, ರಾಮ ಹೇಗೆ ಹುಟ್ಟಿದವನು ಏನು ಅನುಭವಿಸಿದ, ಅದು ಪ್ರತಿಬಿಂಬಿಸುತ್ತೆ. ಮಿರರ್ ಮುಂದೆ ಪ್ರತಿ ಮಿರರ್ ನೋಡಿದ್ರೆ ಪ್ರತಿಬಿಂಬಿಸಲೇಬೇಕಾದ. ನನ್ನ ಮಿಸಸ್ಸಿದ ತಾಯಿ ಹೆಸರು ಭೂಮಿಜ.
ಓಹೋ.
ಅದು ಯಾರ ಹೆಸರು? ಅದು ಯಾರ್ದು ಬರುತ್ತೆ ಭೂಮಿಜ ಹೆಸರು? ಸೀತೆ ತಾಯಿ ಹೆಸರು ಅಲ್ವಾ?
ಎಲ್ಲ ನಿಮಗೆ ನೋಡಿ
ಸಂಬಂಧ. ನಾಗಶ್ರೀ ನನ್ನ ಮಿಸಸ್ ಹೆಸರು ಆ್ಯಕ್ಚುಲಿ, ಮಗು ಹುಟ್ಟಿಲ್ಲ ಅಂತ ನಾಗಶ್ರೀ ಅಂತೇಳಿ. ಈಗ ಆರತಿ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಹೆಸರು ಆರತಿ ಅಂತೇಳಿ
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ. ಅವಳು ಪಾಪ ಅದು ಹೇಳಿದಲ್ಲ ಸೇಮು, ಅವಳು ನನ್ನಿಂದ ದೊಡ್ಡ ಮಟ್ಟದ ಜೀವನನೇ ಮಾಡಲಿಲ್ಲ ಸಿನಿಮಾ ಚಿತ್ರರಂಗದಿಂದ. ಅವಳ ಸಂಬಂಧಿಕರು ಎಲ್ಲ ದೊಡ್ಡ ದೊಡ್ಡವ್ರ ಮದುವೆ ಆಗಿ ಒಳ್ಳೆ ವೆಲ್ ಸೆಟ್ಲಾಗಿ ದುಬೈಗೆ ಬಂದಿದ್ದಾಳೆ. ಇವಳು ಈ ಕಲಾವಿದನೇ ಬೇಕು ಅಂತೇಳಿ ತಂದೆ ಎಲ್ಲ ಬೈದರು, ಬೇಡ ಕಲಾವಿದರು ನೋಡೋಕೆ ಮಾತ್ರ ಚಂದ, ಅವಳ ತಂದೆ ಅವ್ರು ನೋಡೋಕೆ ಮಾತ್ರ ಚಂದ, ಅವ್ರದ್ದು ದುಡಿಮೆ ಏನಿರ್ತದೆ ಗ್ಯಾರಂಟಿ ಏನು.
ಅವ್ರ ತಂದೆ ಅವ್ರ ತಂದೆ.
ಹಾಗೇನಾದರೆ ನಾನೇ ದೊಡ್ಡದು ಊಟ ಮಾಡಿಸ್ತೀನಿ, ನಂಗೆ ಅವರೇ ಬೇಕು. ಪಾಪ ಕಷ್ಟ, ಅದರಿಂದ ಕಷ್ಟ ತುಂಬ ಅನುಭವಿಸಿದ್ರು ಚಿತ್ರ. ನಾನು ಆದರೂ ಈ ಸೇವೆ ಇದ್ದಾಳೆ ಚಿತ್ರರಂಗದಲ್ಲಿ ಒಂದು ಆ್ಯಕ್ಟ್ ಮಾಡಿ ಜನರನ್ನು ಪೂರ್ವಜನ್ಮದ ಪುಣ್ಯ ಮಾಡಿರಬೇಕು. ಇವತ್ತು ಹೇಳ್ತಾಳೆ, ಬಟ್ಟೆ ತಕ್ಕೋ, ನಮ್ಗೆ ಸ್ವಲ್ಪ ಮಾತಾಡಬೇಕು, ಕೂಚಿಲಿ ಕೂತ್ಕೋ ಬಾ, ಏನಾಯ್ತು ಕೂತ್ಕೋ,
ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಬಾ ಬಾ ಬಾ, ಚೇರ್ ಮೇಲೆ ಬಾ. ಹಾಂ
ಒಸ್ಕೋಪ
ತಗೊಳ್ಳಿ, ತೊಂದರೆ ಇಲ್ಲ. ಹಾಂ ಒದ್ದೆ ಆಗಿದೆ ಸರ್, ಮಳೆ ಜೋರಿದೆ, ಮಳೆ ಜೋರಿದೆ.
ಫುಲ್ಲು ಒದ್ದೆ. ಹಾಂ,
ಹ್ಞೂ ಇದೇ ಯೂನಿಫಾರ್ಮ್ ಅಲ್ಲಿ ನೋಡುದು. ಹ್ಞೂ
ಲೇಟ್ ಆಗುತ್ತೆ ಆಮೇಲೆ ಅವರಿಗೆ, ಅವ್ರಿಗೂ ಕತ್ಲ ಬಿಟ್ರೆ ಮಳೆ.
ಪಾಪ ಮುದ್ದು, ಕಮ್ಮಿ ಮಾತಾಡ್ತಾರೆ, ಸಾಫ್ಟ್ ಇದಾನಲ್ಲ.
ಅದು ಅದು ನನ್ನ ಮಗ ಅಮ್ಮ ಮಿಸಸ್ ಕೂಡ.
ಹ್ಞೂ
ನಾನು ಮೊನ್ನೆ ಇತ್ತೀಚೆಗೆ ಮೊನ್ನೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದಾಗ ಮತ್ತೆ ನಾನು ಜನರ ಹತ್ರ ಹೋಗೋದಿಲ್ಲ ಅಂತ, ಮತ್ತೆ ಅಮೌಂಟ್ ಆಗೋದಿಲ್ಲ, ಯಾವ ರೀತಿ ನಾವು ಕೇಳೋದು ಬೇಡ.
ಹ್ಞೂ
ಅಲ್ಲಿ ನೋಡಿ ಕೊಟ್ಟು ಎಷ್ಟು ತಿಂಗಳಾಯ್ತು ನೋಡಿ, ಲೆಟ್ರ್ ಲೆಟ್ರ್ ನೋಡಿದ್ರಲ್ಲ, ಆ ಲೆಟ್ರಲ್ಲಿ ಡೇಟ್ ಕೊಟ್ಟು ಒಂದು ಮುಕ್ಕಾಲು ಎರಡು ತಿಂಗಳು ಹತ್ತ ಬಂತು.
ಹ್ಞೂ ಲೆಟ್ರ್. ಹಾಂ,
ನಾನು ಬಂದೀಗ ಹತ್ತು ದಿವಸ ಎಂಟು ಆರು ದಿನ ಎಂಟು ದಿನ ಆಯಿತು.
ಇಲ್ಲಿಗೆ ಬಂದು ಮೀಡಿಯಾ ಅಂದ್ರೆ ಗೊತ್ತಾಗಿ.
ಅಲ್ಲ ಮೀಡಿಯಾಗೆ ಬಂದು ನಾನು ಹೋಗಲ್ಲ ಅಂತೇಳಿ ನನ್ನ ಮಿಸ್ಸಸ್ ಆವಾಗ ನೋಡಿ ಅವ್ನು ಚಿಕ್ಕ ಮಗ, ಅವನಿಗೋಸ್ಕರ ನೀವು ಹೋಗಲೇಬೇಕು.
ಹ್ಞೂ
ನಿಮ್ಮ ಏನು ಆತ್ಮಗೌರವ ಅಥವಾ ನನಗೆ ನಾಚಿಗೆ, ನನ್ನ ತೊಂದರೆ, ನಾವು ಬದುಕಬೇಕು ಇಲ್ಲಿ. ನೀವು ಈ ಥರ ಏನಾದ್ರು ಮಾಡ್ಕೊ ಆದರೆ ನಿಮಗೆ ನಮ್ಮನ್ನು ಯಾರು ನೋಡ್ತಾರೆ? ನಿಮ್ಮ ಮಗನ ಕರ್ತವ್ಯ ಇದೆ ನಿಮಗಿನ್ನು, ನೀವು ಅದನ್ನು ಫಿಲಪ್ ನೀವು ಮಾಡಿದ್ರೆ ಇನ್ನು ಯಾರ ಕೈಲಿ ಅವನನ್ನು ಫಿಲ್ ಮಾಡಿ ಸಾಧ್ಯ ಇಲ್ಲ ನಿಮ್ಮ ಸ್ಥಾನವನ್ನು. ಆಮೇಲೆ ಅವನು ತುಂಬ ಹಚ್ಕೊಂಡಿದ್ದಾನೆ ಚಿಕ್ಕವನು.
ಹ್ಞೂ ಹ್ಞೂ
ಅದರಿಂದ ನೀವು ನೀವೆಲ್ಲ ನೀವೆಲ್ಲ ಏನಾದ್ರು ಮಾಡಿದರೆ ಗುಣ ಅದನ್ನು ನಾವು ಸ್ವಲ್ಪ ನೆಮ್ಮದಿಯಾಗಿ ಬದುಕುವುದು. ಇಲ್ಲ ನಮ್ಮ ಜೀವನ ಏನಾಗ್ತದೆ? ಒಂದು ಡಾಕ್ಟ್ರು ಕೂಡ ಅದೇ ಅಂದರೆ ನೋಡಿ, ನಮ್ಮ ಇಂಡಸ್ಟ್ರಿ ಇರತ್ತಲ್ಲ, ಒಬ್ಬ ಕಲಾವಿದ ಸಾವು ಬದುಕಿನ ನಡುವೆ ಹೋರಾಡ್ತಿದ್ರೆ ಯಾರ ಹತ್ರ ತಿಳ್ಕೊಳ್ಳ ಹೋಗಿ ನೀವು. ನನಗೊಂದು ಪ್ಲಸ್ ಪ್ಲಸ್ ಆಗಿದೆ ಅಂದರೆ ನಂಗೊಂದು ಒಳ್ಳೆ ಡಾಕ್ಟ್ರ್ ಸಿಕ್ಬಿಟ್ರು.
ಹ್ಞೂ
ಅವರು ಡಾಕ್ಟ್ರ್ ಥರ ಅಲ್ಲ, ಫ್ಯಾಮಿಲಿ ಬಗ್ಗೆ ನನ್ನಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು. ಬೇರೆಯವ್ರದ್ದೆಲ್ಲ ಮೆಡಿಸಿನ್ ಏನು ಹಾಂ ಬರೀತಾರೆ, ತುಂಬ ಕಲಾವಿದ, ಹಾಂ ಕೂತ್ಕೊಳ್ಳಿ, ಹಾಂ ಮನೆಯವರೆಲ್ಲ ಓಕೆವಾ.
ಹ್ಞೂ ಹ್ಞೂ ನಿಮ್ಮ ಮೇಲೆ ಒಂದು ಕಲಾವಿದರು ಅನ್ನೋ ಒಂದು ಪ್ರೀತಿ. ಹ್ಞೂ
ಈಗ ಮೊನ್ನೆನೂ ಹೇಳಿದವ್ರೆ, ಜನರಲ್ಲಿ ಹೋಗಿ ನೀವು ಜನ ಹತ್ರ ಮಾತಾಡಿ, ಇಲ್ಲ ಕಲಾವಿದರಿಗೆ ಹೇಳಿ ಅರಸಿಗೆ ಸ್ಪಂದಿಸಲಿಕ್ಕೆ. ಒಬ್ಬ ಹೀರೋ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರೆ ನಿಮ್ಗೆ ಎಷ್ಟು ಹೆಲ್ಪ್ ಬರುತ್ತೆ ಮುಂದೆ.
ಒಬ್ಬ ಡಾಕ್ಟ್ರು ನನಗೆ ಹೇಳ್ಬೇಕಂದ್ರೆ ನನ್ನ ಫ್ಯಾಮಿಲಿ ಉಳಿಲಿ ಅಂತ. ಇವನು ಇವತ್ತು ಇಂಜೆಕ್ಷನ್ ವಿಷಯದಲ್ಲಿ ಕೂಡ ತುಂಬ ಒಳ್ಳೆಯದು, ನೀವು ಇಷ್ಟು ಖರ್ಚು ಮಾಡಿದರೂ ಪ್ರಾಬ್ಲಮ್ ಆಗೋದಿಲ್ಲ, ninety nine point nine percent ಇವರು ವಾಸಿ ಆಗ್ತಾರೆ. ಅದನ್ನು ಈಗ ಸ್ವಲ್ಪ ಧೈರ್ಯ ಮನಸ್ಸಿಗೆ.
ಹ್ಮ್
ಹೌದು, ಅದ್ರ ಜೊತೆಗೆ ಈಗ ನಮ್ಮ ನಾಯಕರು ನಿಂತು ಬಿಟ್ಟರು ಸಪೋರ್ಟಿಗೆ.
ಹ್ಮ್ ಹ್ಮ್
ಅದೆಲ್ಲ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ, ಎಲ್ಲರೂ ನೆಮ್ಮದಿಲಿ ಬಂದರು.
ಧ್ರು ಧ್ರುವ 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 ಒಂದು ಚೆಕ್ ಕಳಿಸಿದ್ರು ಅಂತ ಕೇಳಿ.
ಹೌದು, ಧ್ರುವ ಅವ್ರ ಬಗ್ಗೆ ನಾವು ಟ್ಯಾಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅವ್ರದ್ದು ನಾನು ಫಸ್ಟ್ ಟೈಮು ಫೋನಲ್ಲಿ ಅವ್ರ ವಾಯ್ಸು ನಾನು ಯಾಕಂದರೆ ಅದನ್ನು ಹೇಳಿದ್ದು.
ಹ್ಮ್ ನೀವು ಅವ್ರ ಜೊತೆ ಕೆಲಸನೇ ಮಾಡಿಲ್ಲ. ಹ್ಮ್
ಆಮೇಲೆ ನನಗೆ ಪಟ್ ಅಂತ ಮುಖದ ಮೇಲೆ ಜೈ ಆಂಜನೇಯ ಅಂತ ತಕ್ಷಣ ಅವ ಯಾರೋ ಹುಡುಗ ಬಂದಿದ್ದು, ಅಣ್ಣ ಮಾತಾಡ್ತಾನೆ, ನಾವು ಒಂದು ನಿಮಿಷ ಅಂದರು.
ಹ್ಮ್
ಅವರು ಅಡ್ರೆಸ್ ಕಳ್ಸೋಕೆ ಹಿಂಗಾಗೋಯ್ತು ರೀ, ಎರಡೆರಡು ಮೂರು ಮೂರು ಫೋನ್ಗಳು ಮಿಸ್ ಕಾಲ್ ಬರ್ತಾಯಿತ್ತು.
ಹ್ಮ್
ಮೊನ್ನೆ ಅಡ್ರೆಸ್ ಹಾಕಿ ಅಂತ ತುಂಬ ಜನ ಕೇಳ್ತಾರೆ, ನಾನು ಯಾರಿಗಂತೂ ಕೊಡೋದು,
ಹ್ಮ್
ನಂಬರ್ ಫೀಡ್ ಆಗಿರಲಿಲ್ಲ.
ಕರೆಕ್ಟ್.
ಆದರೂ ಕೊಟ್ಟೆ ನಾನು. ಅವರು ಹೇಳಬಾರ್ದು ಅಂತ ಹೇಳಿದ್ದಾರೆ. ಯಾರು ಧ್ರುವ ಸರ್ಜಾ ಅವರು ಫೋನೆಲ್ಲ ಮಾತಾಡಿದ ಮೇಲೆ ಈ ವಿಷಯ ಹೊರಬಾರ್ದು ಬೇಡ ಅಣ್ಣ, ಇಲ್ಲಿ ಇದ್ದಿದ್ದು ಎಲ್ಲ ಯೂಟ್ಯೂಬರ್.
ಹ್ಮ್
ಅವ್ರ ಹುಡುಗ ಮಾತಾಡುವಾಗ ಗೊತ್ತಾಗೋಯ್ತು ಏನು ಜೊತೆಯಲ್ಲಿ ಆ್ಯಕ್ಟ್ ಮಾಡೋದೇನೆ. ಅವರ ಅಣ್ಣ ನನಗೆ ಪರಿಚಯ, ಚೀರು ಪಾಪ ತುಂಬ ಒಳ್ಳೆಯ ಸ್ಮೂತ್ ಸ್ಮೂತ್ ಹಾರ್ಟೆಡ್ ಮ್ಯಾನ್, ಸಾಫ್ಟು, ಬಯಕೆ ಬರೋದಿಲ್ಲ ರೀ, ಮನುಷ್ಯರು ಸಿಗೋದಿಲ್ಲ ಆ ಥರದ್ದು.
ಚಿರು ಸರ್ಜಾ ತುಂಬ ಸಾಫ್ಟ್. ನನಗೆ ಭಾಳ ಹೌದು ಹೌದು,
ಯಾರಿಗೂ ಬೈಯಕ್ಕೆ ಬೈದ್ರೂ ಮುಖದಲ್ಲಿ ಕೋಪನೇ ಬರೋದಿಲ್ಲ.
ಕೋಪನೇ ಬರೋದಿಲ್ಲ. ನಾನು
ಆ ಇವರದ್ದು ಧ್ರುವರದ ಮುಖದಲ್ಲಿ ಪವರ್ ಇದೆ, ಓ ಅಂದರೆ ಆ ಇದಿದೆ, ಓ ವೈಬ್ರೇಷನ್ ಇದೆ, ಓ ದೇಹಕ್ಕೆ ಇಲ್ಲ ಅಂದ್ರೆ ಆ ದೇಹ ಹಂಗೆ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಇದೆ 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 ಆ ವೈಬ್ರೋ ವೈಬ್ರೆಂಟ್. ಹಾಂ
ಹಾಗಿರುವಾಗ ಅವ್ರು ಅಷ್ಟು ಸ್ಮೂತ್.
ಹ್ಞೂ
ಇವರು ಸಡನ್ನಾಗಿ ಅಣ್ಣ ಅಣ್ಣ ನಾವು ಏನು ಕಣ್ಣ ಕಣ್ಣೀರು ಹಾಕ್ತೀರಿ, ಚಾನಲ್ ಕಣ್ಣು ನೋಡ್ತಾ ಇದ್ದೀವಿ ಅಷ್ಟೇ ಹೇಳಿದೆ ಅಷ್ಟೇ, ಬೇಡ.
ಹ್ಞೂ ಹ್ಞೂ
ಅವರು ಈ ಮಣಿಪಾಲ್ ಹಾಸ್ಪಿಟ್ಲ್ ಅಲ್ಲಿ ನಾಳೆನೇ ಸೇರ್ಕೊಳ್ಳಿ, ಅದೇನು ನಾನು ನೋಡ್ಕೊಳ್ತೀನಿ, ನನ್ನ ಡಾಕ್ಟ್ರ್ ಇದ್ದಾರೆ, ನನ್ನ ಡಾಕ್ಟ್ರ್ ಇದ್ದಾರೆ, ನೀವು ಅಲ್ಲಿ ಹೋಗಿ ಅಡ್ಮಿಟ್ ಆಗಿ ನಾನು ಮಾತಾಡ್ತೀನಿ, ನಾನು ನಿಮ್ಮ ನಾನೇ ಬರ್ತೀನಿ, ನೀವು ಅಡ್ಮಿಟ್ ಆಗ್ಲಿಕ್ಕೆ ಹೋಗಿ ಅಣ್ಣ, ಎಷ್ಟೊತ್ತಿಗೆ ಆಗ್ತೀರಿ ಹೇಳಿ, ನೀವು ಅಡ್ಮಿಟ್ ಆದಮೇಲೆ ನಾನು ಬಂದು ಬರ್ತೀನಿ, ನಮ್ಮ ಹುಡುಗರಿದ್ದಾರಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ, ಕಾರ್ ಬಿಡಬೇಡಿ ಏನು ಬೇಡಿ, ಅವರೇ ಕರ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಅದೇನಿದೆ ಸ್ಟಾರ್ಟ್ ಮಾಡ್ಕೊಳ್ಳಿ.
ಹ್ಞೂ ಹಾಂ ಹ್ಞೂ ಹ್ಞೂ ಯಾರು ಯಾರು ಹೇಳ್ತಾರೆ?
ಏನ್ರಿ ಇದು ಸಿಕ್ಕಾಪಟ್ಟೆ.
ಹ್ಞೂ
ನಾನು ಹೇಳ್ದಲ್ಲ, ಆವತ್ತಿಂದ ಈ ಮನೆಯಲ್ಲಿ ಎಲ್ಲರ ಮುಖದಲ್ಲಿ ನೋವು, ಇವನು ಇವನ ಮುಖದಲ್ಲಿ ಕೂಡ. ಮನು ಒಂದು ನಿಮಿಷ ಬ, ನಿನ್ನೆ ಶಿವಣ್ಣಂದು ವಾಯ್ಸು ಶಿವಣ್ಣಂದು ವಾಯ್ಸು ಖುಷಿ ಆಯ್ತು.
ಹ್ಞೂ ಬಾ.
ಹಾಂ
ಹ್ಞೂ ನಿನ್ನ ಹೆಸರೇನು?
ನನ್ನ ಹೆಸರು ರೋಷನ್ ರಾಯ್ ಅಂತ.
ರೋಷನ್. ರೋಷನ್ ರಾಯ್ ಹೆಸರು ಚೆನ್ನಾಗಿದೆ.
ಶಿವಣ್ಣ ಹೆಂಗೆ ಮಾತಾಡಿದ್ರು?
ತುಂಬ ಪ್ರೀತಿಯಿಂದ ಮಾತಾಡೋದು.
ನೀನು ಮಾತಾಡ್ದ?
ಇಲ್ಲ, ನಾನು ಮಾತಾಡಲಿಲ್ಲ,
ಅಯ್ಯೋ
ಹಾಂ ಹಾಂ
ಭಯ. ಎಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿರ್ತಾರಲ್ಲ, ನಾವೆಲ್ಲ ಚಿಕ್ಕವರು.
ಹ್ಞೂ
ಇವಾಗ ಇವಾಗ ಮಾತಾಡಬಾರ್ದು. ಅಪ್ಪ ಅಂದರೆ ಸ್ವಲ್ಪ ಗೊತ್ತಿರೋರು ಮಾತಾಡ್ತಾರೆ.
ಹ್ಞೂ ಹ್ಞೂ
ನಾವೆಲ್ಲ ನೆಕ್ಸ್ಟ್ ದೊಡ್ಡವರಾದ್ಮೇಲೆ
ವಾಯ್ಸ್ ಬರುತ್ತಲ್ಲ?
ಹಾಂ
ಏನಾದ್ರು ಹೆಸರು ಮಾಡಿದ್ಮೇಲೆ ಮಾತ್ರ ಮಾತಾಡ್ಸ್ಬೇಕು. ಏನಂತೀರಪ್ಪ?
<laughs> ಹಾಗೆ.
ಹಾಗೆ
ಹಾಂ ಹಾಂ
ದೊಡ್ಡ ಮನೆ ದೊಡ್ಡ ಮನೆ ಯಾವತ್ತಿದ್ರು.
ಅಪ್ಪ ಯಪ್ಪ ಇದು
ನೋಡಿ ಸರ್, ಹಾಂ ಎಂಥ ದೊಡ್ಡ ಹಾಂ
ಯಾಕಂದ್ರೆ ನೆನ್ನೆ ಅವ್ರು ಫೋನ್ ಮಾಡಿದ್ದು ಒಂದು ರೀತಿ ಇದೆ, ಅವರು ಇವಾಗ ಬ್ಯುಸಿ ಇದ್ದಾರೆ, ನೆನ್ನೆ ಕಾಲಲ್ಲಿ ಗೊತ್ತಾಯ್ತು. ಅಂದ್ರೂ ಅವರು ಫೋನ್ ಮಾಡಿ ಮಾತಾಡ್ಯಾರಂದ್ರೆ ಅದೊಂದು ಪ್ರೀತಿ, ನಮ್ಮಪ್ಪ ಗಳಿಸಿರೋ ಒಂದು ಪ್ರೀತಿ, ಒಂದು ವಿಶ್ವಾಸ.
ಅಪ್ಪಾಜಿ ಫಸ್ಟ್ ಸಿನಿಮಾನೇ ಶಿವಣ್ಣ ಜೊತೆ ಮಾಡಿದ್ ಗೊತ್ತಲ್ಲ, ಓಂ.
ಅದ್ ನೋಡ್ತಾ ಇರ್ತೀನಿ ಅವಾಗ.
ಹಾಂ, ನಿಮ್ಮ ಫೇವ್ರೇಟ್ ಅದು Om cinema.
K G F ಅಂದ್ರೆ ಅದು ಫೇವ್ರೇಟ್.
ಹಾಗೆ ಹ್ಞೂ
ಒಂದು ಸೆಂಟಿಮೀಟರ್ ಏನು ಗೊತ್ತಾ, ಓಮಲ್ಲಿ ವೈಟ್ ಆ್ಯಂಡ್ ವೈಟ್ ಡ್ರೆಸ್, ನಾನು ಕೆ ಜಿ ಎಫ್ ಅಲ್ಲಿ ವೈಟ್ ಆ್ಯಂಡ್ ವೈಟ್.
ಕರೆಕ್ಟು, ನಿಜ.
ಅದು ನನಗೆ ಆಗ ಬರುವುದ ದೇವರೇ ಬಲ್ಲ.
ನೋಡಿ ಹೆಂಗೆ. ಹಾಂ
ಹ್ಞೂ ಅವತ್ತು ನನ್ನ ಬಾಯಿಯಲ್ಲಿ ಏನು ಬಂತು ಗೊತ್ತಿಲ್ಲ. ನಾನು ಕೆ ಜಿ ಎಫ್ ಮುಗಿತಾ ಬಂತು ಶೂಟಿಂಗ್, ಅಲ್ಲಿ ಹೇಳಿದೆ ನಾನು ಅದು ಓಮ್ ಫಿಲ್ಮ್ ಇಪ್ಪತ್ತೈದು ವರ್ಷ ಆಯ್ತು ಆಗಿ ಆವತ್ತಿನ ದಿನ.
ಹ್ಞೂ ಹ್ಞೂ ಮೂವತ್ತು ವರ್ಷ ಆಯ್ತು ಸರ್ ಈಗ ಇವತ್ತು.
ಈಗ ಕೆ ಜಿ ಎಫ್ ಶೂಟಿಂಗಲ್ಲಿ ಇಪ್ಪತ್ತೈದು ದಿನ ಆಗೋಯ್ತು, ಇಪ್ಪತ್ತೈದು ವರ್ಷ, ಒಂದು generation white and white dress.
ಹ್ಞೂ ನೀವು ಅವಾಗ ಶೂಟಿಂಗ್ ಟೈಮಲ್ಲಿ.
ಈಗ ಕೆ ಜಿ ಎಫ್ ಇನ್ನು ಇಪ್ಪತ್ತೈದು ವರ್ಷ ಇರ್ತದೆ, ಅದು ಇದನ್ನು ವೈಟ್ ಆ್ಯಂಡ್ ವೈಟ್ ಅಂತ ನಾನು ಪ್ರಶಾಂತ್ ನೀಲೆಲ್ಲ ಯಶ್ ಅವರೆಲ್ಲ ಇದ್ದರು.
ಕರೆಕ್ಟ್ ಕರೆಕ್ಟ್.
ಇದು ಇನ್ನು ಇಪ್ಪತ್ತೈದು ವರ್ಷಕ್ಕೆ ನಾವು ಇರ್ತೀವೋ ಯಾರಿಗೂ ಗೊತ್ತು. ನಮ್ಮ ಮಕ್ಕಳು ಮರಿ ಮಕ್ಕಳು ಟೈಮಲ್ಲಿ ಓ ಈಗ ಇದೇ ಹೆಸರು, ಆಗ ಈ ಜನ್ರೇಷನ್ ಓಮ್ ಹೇಳ್ತಿತ್ತು, ಮುಂದಿನ ಜನ್ರೇಷನ್ ಕೆ ಜಿ ಎಫ್ ಅಂತ ಹೇಳ್ತಿದ್ದೆ ನನಗೆ. ಇನ್ನು ನನ್ನ ಮುಂದಿನದು ಗೊತ್ತಿಲ್ಲ ನನಗೆ, ಇದೇ ಸಿನಿಮಾ ಲಾಸ್ಟು ಯಾರಿಗೂ ಗೊತ್ತು, ಸುಮ್ಮನೆ ಹೇಳಿದ್ದು ನಾನು. ಪರಿಸ್ಥಿತಿ ಹೆಂಗೆ ಬಂತು ಅಂದರೆ, ಆದರೂ ಮಾಡಿದೆ ಕಷ್ಟಪಟ್ಟು ಒಂದು ಸಿನಿಮಾ, ಎರಡು ಎರಡು ಸಿನಿಮಾ ಮಾಡಿದೆ ಮಾಡಿದೆ ಸಿಂಹರೂಪಿಣಿ ಅಂತ ಮೊನ್ನೆ ಒಂದು ಮಾಡಿದೆ, ಅದು ಮಾಡಿ ಆಯಿತು, ಒಂದು ವರ್ಷ ಆಯಿತು.
ಹ್ಞೂ ಕೆ ಜಿ ಎಫ್ ಆದಮೇಲೆ ಮಾಡಿದ್ರಾ? ಹ್ಞೂ ಹ್ಞೂ ಈಗ ಈಗ ಮಧ್ಯದಲ್ಲಿ ಮಾಡಿದ್ರಾ?
ಒಂದು ಎರಡು ಸಿನಿಮಾ ಮಾಡಿದೆ ಅಲ್ಲ, ಈ ಮಧ್ಯದಲ್ಲ, ಒಂದು ವರ್ಷ ಹಿಂದೆ.
ಬಟ್ ಇದೆಲ್ಲ ಆದಮೇಲೆ ಅಲ್ಲ, ಇದಲ್ಲ ಇದಲ್ಲ ಲಾಸ್ಟ್ ಟೈಮ್ ನಿಮಗೆ ಟ್ರೀಟ್ಮೆಂಟ್ ಆದಮೇಲೆ.
ಇಲ್ಲಪ್ಪ, ಇದೆಲ್ಲ ಮಾಡೋಕ್ಕಾಗೋದಿಲ್ಲ. ಆ ಅದು ಮಾಡಿ ಆ್ಯಕ್ಟ್ ಮಾಡಿ ಬಂದಮೇಲೆ ಟ್ರೀಟ್ಮೆಂಟ್ ಇದು ಸ್ಟಾರ್ಟ್ ಆಯ್ತು ನನಗೆ, ಇನ್ಫೆಕ್ಷನ್ ಥರ.
ಹ್ಞೂ
ಆವಾಗೆಲ್ಲ ತರಕಾರಿ ಮಂಡಿಯಲ್ಲಿ ಶೂಟಿಂಗ್ ಇತ್ತು, ಮೋಸ್ಟ್ಲಿ ಅದರಿಂದ ಇರ್ಬೋದು ಅಂತೇಳಿ.
ಹ್ಞೂ
ಮತ್ತೊಳಗ ಅಲ್ಲ, ಅದು ಇನ್ಫೆಕ್ಷನ್ ಒಳಗಡೆ ಇದೆ ನಿಮಗೆ, ಲಂಗ್ಸು ತುಂಬ ವೀಕ್ ಇದೆ, ನೀವು ಸ್ವಲ್ಪ ಕೇರ್ ಆಗಿರಬೇಕು ಅಂತ, ಲಂಗ್ಸ್ ವೀಕ್ ಇರೋದ್ರಿಂದ ಅದು ಮಾಡಿದೆ. ಬಟ್ ಗೊತ್ತಿಲ್ಲ ಹಿಂಗ ಹೆಂಗೋ ಏನಾದರೂ ಮನೇಲಿ ಇರೋಕ್ಕಾಗಲ್ಲ.
ಹೌದು.
ಎಷ್ಟೋ ಮಂದಿ ಇರ್ತೀವಿ, ಇವರೆಲ್ಲ ಇರೋದಿಲ್ಲ, ಮನೇಲಿ ವೈಫ್ ಇರೋದಿಲ್ಲ, ಹಾಗೆ.
ಹ್ಞೂ ಕರೆಕ್ಟ್. ಮನೇಲಿ ಕೂತ್ಕೊಂಡೇ ಇರಬೇಕು, ಸಮಯ ಸಮಯ ತಳ್ಳೋದು ಕಷ್ಟ.
ಹೌದು ಹೌದು ಹೌದು, ದುಡ್ಡು ಮುಖ ನೋಡಲಿಕ್ಕೂ ಆಗೋದಿಲ್ಲ.
ಕೆಲಸ ಮಾಡ್ಕೊಂಡಿದ್ದವ್ರಿಗೆ, ದಿನನಿತ್ಯ ಶೂಟಿಂಗು ಸಿನಿಮಾ ಅಂತ ಮಾಡ್ಕೊಂಡಿದ್ದವ್ರಿಗೆ.
ಹೌದು, ಮಾತಾಡ್ಬೋದು. ಹೌದು.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋ ಅಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.